ನಮ್ಮ ಆಶ್ರಮ, ನೂತನ ಆಶ್ರಮಕ್ಕೆ ಹಗಲು ರಾತ್ರಿ ದುಡಿತಾ
ಏನೋ ನೀವು ರೀ, ಅವ್ರು ಯಾರಿಗೋಸ್ಕರ ಮಾಡ್ತಾರೆ ಅದ್ರಿ? ಅವ್ರು ಮಾಡ್ತಾರೆ ಜನಗಳಿಗೇನೆ.
ಜನಗಳು.
ಅವ್ರು
ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ.
ಅವ್ರ ಮಗನಿಗೆ ಕಾಲಿಲ್ಲ, ಆದ್ರೂ ಸಪೋರ್ಟ್ ಮಾಡಿದ್ದಾರೆ. ಒಂದು 500 ಇಟ್ಟಿಗೆ ಕೊಡಿಸಿದ್ದಾರೆ, ಹಳ ಬ್ಲಾಕ್ ಕೊಡಿಸಿದ್ದಾರೆ.
500 ಇಟಿಕೆ ಅವರಲ್ಲಿ. ಅದು ಗುರು, ಏನು ಟ್ಯಾಲೆಂಟು ಗಜ ನಿಂದು, ಎಲ್ಲ ತೊಗೊಂಡೋಗ್ತಿದ್ದೆ ಇವಾಗ ಅದನ್ನ.
ಎಲ್ಲಿಗೆ ಪಯಣ, ಯಾವುದೋ ದಾರಿ.
ಇವತ್ತು ಜನಸ್ನೇಹಿ ಆಶ್ರಮದ ಹೊಸ ನೂತನ ಒಂದು ಕಟ್ಟಡ ನಿರ್ಮಾಣದ ಜಾಗಕ್ಕೆ ಬಂದಿದ್ದೀವಿ. ಆ ಜಾಗದಲ್ಲಿ ನಮ್ಮ ಪ್ರೀತಿಯ ಗಜ ಏನು ಮಾಡ್ತಾವನೆ?
ಬೇಸಿಕ್ ಮಚ್ಚಿ
ಗಜ ಅವರೇ, ನಿದ್ದೆ ಮಾಡಿದ್ದಿದ್ದ ರಾತ್ರಿ? ಇಲ್ಲೇನೆ ನಿಮ್ಮದು ಪರ್ಮನೆಂಟು?
ನಮ್ದು ಇದೇ ರೂಮ್.
ಯಾವ್ದು ರೂಮು ಇದಾ? ಮಲ್ಕೊಳ್ಳೋದು ನೋಡ್ರಿ, ಗಜ ಎಷ್ಟು ಅಲ್ಲಿ ಮಲ್ಕೊಂಡು ಜೀವನನ ಸಾಗಿಸ್ತವನೆ. ಕಳ್ಳ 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 ಕಳ್ಳನೋ ಇವನು ಕಳ್ಳ. ಲೈ ಗಜಿನ ಅಣ್ಣ ಇವನು, ಗಜಿನ ಅಣ್ಣ. ಏನೋ ಉಪ್ಪಿನಕಾಯಿ ಬಾಟ್ಲಿ ಕಂಡು ನಿಂತಿದ್ಯಾ ಲೈ, ಆಯ್ತು ಕೊಡ ಅವನಿಗೆ.
8:30ಕ್ಕೆ.
ಹಾ ಪಾಪ ಇವರಿಬ್ರು ತುಂಬಾ ಕಷ್ಟಪಡೋ ಜೀವಗಳು. ನಮ್ಮ ಆಶ್ರಮ, ನೂತನ ಆಶ್ರಮಕ್ಕೆ ಹಗಲು ರಾತ್ರಿ ದುಡಿತಾ.
ಏನೋ ನೀವು
ಆಶ್ರಮ ಇಲ್ಲ,
ನಮ್ದು ಮನೆ ನೋಡಿದ್ರಾ? ಗಜನಲ್ಲಿ ಆಶ್ರಮನ ನೋಡಿ, ಜೀವ ಇರೋ ಗಂಟ ಅವ್ರ ಮನೆ ಅಂತ ಹೇಳ್ತಿದ್ದಾನೆ.
ನಮ್ದು ಜೀವ ಇರೋ ಗಂಟ ನಮ್ಮ ಮನೆ ಏನಾಗಲ್ಲ ಅಂತ.
ಸೊ ಇದಲ್ವಾ ಬೇಕಿರೋದು ಒಬ್ಬ ಮನುಷ್ಯಂಗೆ.
ಮತ್ತೆ ಏನು ಮಾಡೋದು,
ನಿಯತ್ತಾಗಿ ಒಬ್ಬ ಮನುಷ್ಯ ಇದ್ದಾನಂದ್ರೆ ಅವನು ಗಜ ಕೇಸರಿ ಮತ್ತೆ ಅವರ ಅಣ್ಣ ಮಹಾದೇವ. ಓಕೆ, ತುಂಬ ಖುಷಿಯಾಗುತ್ತೆ ಇಬ್ರು ನೋಡಿದ್ರೆ. ನೋಡಿ, ಇವ್ರಿಗೆ ಕಾಲು ಆಕ್ಸಿಡೆಂಟ್ ಆಗಿ ಪಾಪ ಆಗಲ್ಲ.
ಏನು ಮಾಡೋದು ಇದನ್ನ?
ಸೊ ಈ ಟೈಮಲ್ಲಿ
ಸೆಡ್ಡಲ್ಲಿ ಕೂಡ ಸಾಕು, ಎರಡೇ ತರ್ವಾ, ಎರಡೇ ಸಾಕು. ಒಂದು ಹಾಸ್ಕೊಳ್ಳಿಕ್ಕೆ ಒಂದು ಎತ್ಕೊಳ್ಳಿಕ್ಕೆ ಎತ್ಕೊಂಡು ಅಲ್ಲಾಕು. ಇವತ್ತು ಬರಲ್ಲ ಟಾಟಾ ಎಸಿದ್ದು, ಇದು ಹಂಗೆ ಮನೆಗೆ ಹೋಗು. ಇನ್ನೇನ್ ಮಾಡಿ ಇವತ್ತು?
ಅಣ್ಣ ಹೇಳ್ದಂಗೆ ಮಾಡಪ್ಪ ಗಜ.
ಬೆಂಕಿ ಅದೇ, ಬೆಂಕಿ ಹಾಕಿದ್ವಿ ಇವತ್ತು.
ಏಯ್ ಟಾಟಾ ಏಸಿ ಬರ್ತದೆ ಕಣ್ ಹೋಗಲ್ಲ.
ಅದು ಬರೋದು ಯಾವಾಗ?
ಬೆಂಕಿ ಏನಕ್ಕೆ ಹಾಕಿದ್ದು?
ಹಾ ಸ್ವಾಮಿ, 6 ಗಂಟೆ ಆದ್ಮೇಲೆ ಇರಕ್ಕಾಗಲ್ಲ ಸ್ವಾಮಿ, ಇಲ್ಲಿ ಚಳಿ ಹೊಡಿತದೆ.
ಬೆಂಕಿಯಲ್ಲಿ ರಾತ್ರಿ.
ಅದಕ್ಕೆ ನೋಡಲ್ಲಿ ರೈನ್ ಕೋಟ್ ಅಣ್ಣ ಕಳ್ಸೋರು ಒಳಗಡೆ ನೋಡಲ್ಲಿ. ಶೋರೂಮ್ ಹೆಂಗಿಕ್ಕಿದ್ವಿ
ಓ, ಎತ್ಕೊಂಡು ಹೋಗ್ತಾನಪ್ಪ. ಎಲ್ಲಿಗೋ ಎಲ್ಲಿಗಪ್ಪ ಯಜಮಾನ?
ತಡ
ದಿಮ್ ಬಿಸಾಕು.
ಅಲ್ಲಿ ಸೆಡ್ ಹತ್ರಕ್ಕೆ.
ಏಯ್ ದಡಿಯಾ.
ಇದನ್ನ ಎತ್ಕೊಂಡು ಅದನ್ನ ಎತ್ಕೊಂಡ್ಲ
ಅದಕ್ಕೆ ಬೆಡ್ಶೀಟ್ ಕೆಳಗಡೆ ಬಿದ್ದಿದೆ.
ಬೇಕಿಲ್ಲ. ಹಾಕೋ
ಏ ಆಗಲ್ಲ. ಓ
ಹಾಕೋ.
ಅಮ್ಮ, ಅದು ಗುರು, ಏನು ಟ್ಯಾಲೆಂಟು ಗಜ ನಿಂದು, ಎಲ್ಲ ತೊಗೊಂಡೋಗ್ತಿದ್ದೆ ಇವಾಗ ಅದನ್ನ.
ಹ್ಞೂ ಶರ್ಟಿಗೆ
ಸೆಡ್ಡಿಗೆ
ಓ, ಶೆಡ್ಗೆ ತಗೊಂಡೋಗ್ತಾನಲ್ಲಪ್ಪ. ಓ, ಸೊಳ್ಳೆ ಪರ್ದೆನಾ ಅದು?
ಹೌದು
ಸೊಳ್ಳೆ ಪರ್ದೆಯಲ್ಲಿ ಸೊಳ್ಳೆ ಬರಬಾರ್ದು ಅಂತ. ಇವರು ನಮ್ಮ ಪ್ರೀತಿಯ ಚಿಕ್ಕಪ್ಪ.
ಹೌದು.
ಚಿಕ್ಕಪ್ಪ, how are you?
ಏನು ನಮ್ಮ ಜೀವನ ಹಿಂಗೆ, ಏನು ಮಾಡೋಣ, ಬಡವರು ಸೇವೆ ಮಾಡಬೇಕು, ದೇವ್ರ ಮಕ್ಕಳಿಗೆ ಮಾಡೋಣ.
ಹಾಂ,
ಬಿದಿರು
ಮತ್ತೆ ಮಾದೇವ್ ಅವರೇ,
ಹೇಳಿ ಸರ್,
ಮೂಟೆ ಹತ್ತು ಬಿಟ್ರೆ
ಹ್ಞೂ,
ಹೇಳಿ ಸರ್,
ಒಂದೇ ಥರ ಹೋಯ್ತಾ ಇರೋದು.
ಏನು ಸಮಾಚಾರ? ಎಷ್ಟು ದಿನದಿಂದ ಇದ್ದಾರೆ ಇದ್ರ?
ಎಲ್ಲ ಹೇಳ್ಬೇಕು ಸರ್.
ಹಳೆ ಆಶ್ರಮದ ಹತ್ರ ಹೋಗಿಲ್ವಾ?
ನಾವು ಸರ್ ಹೋಗ್ತೀವಿ ಯಾವ 15 ದಿನಕ್ಕೆ ಒಂದು ತಿಂಗ್ಳಿಗೆ ಒಂದ್ಸತಿ ಅಲ್ಲಿ ಹೋಗಿ ಹೋಗ್ತೀವಿ, ಬಟ್ಟೆ ಗಿಟ್ಟೆ ತಗೊಂಡು ಬರ್ತೀವಿ.
ಹ್ಞೂ, ಏನು ಅನ್ನಿಸ್ತಾ ಇದೆ ಇಷ್ಟು ದಿವಸದಿಂದ? ಇವಾಗ ನೀವು ನೋಡಿ, ಇವಾಗ ಕಟ್ಟಡ ಕಾಮಗಾರಿ ಶುರು ಆದಾಗಿಂದನೂ ಇವ್ರು ಇಲ್ಲಿದ್ದಾರೆ, ಏನು ಅನ್ನಿಸ್ತಾ ಇದೆ ನಿಮಗೆ?
ನಮಗೆ ಸರ್, ನಾವು ಕೆಲಸ ಅಂತಂದಮೇಲೆ ಒಂದು ಅಲ್ಲೂ ಇದು ಇದಿಲ್ಲ ಅಂತ ಇಲ್ಲ, ಎಲ್ಲಂದ್ರೆ ಅಲ್ಲಿ ಇರ್ಬೇಕು ನಾವು. ನಮ್ಮ ಕೆಲಸ ಅಂತ ನಾವು ಮಾಡಬೇಕು.
ಹ್ಞೂ
ಅಲ್ಲಿರ್ತೀನಿ ಇಲ್ಲಿರ್ತೀನಿ ಅಂತ ಹೇಳಕ್ಕೆ ಹೋಗ್ಬಾರ್ದು.
ಹ್ಞೂ.
ನಮ್ಮ ಕೆಲಸ ಅಂತ ನಾವು ನೋಡ್ಕೊಂಡಿರ್ಬೇಕು.
ಸೊ ಇವಾಗೆಲ್ಲ ಜನಗಳು ಹೆಲ್ಪ್ ಮಾಡ್ತಿದ್ದಾರೆ.
ಮಾಡ್ತಾಯಿದ್ದೀವಿ ಸರ್, ಕರ್ನಾಟಕ ಜನಗಳು ಹೆಲ್ಪ್ ಮಾಡ್ತಾಯಿದ್ದಾರೆ. ಆದರೆ ಇನ್ನೂ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ನಮ್ಗೆ ಇನ್ನೂ ಬೇಗ ಕೆಲಸಗಳು ಮುಗೀತದೆ
ಏನೇನು ತಗೊಂಡ್ರಿ, ಏನೇನು ಬೇಕು, ಅವಶ್ಯಕತೆ ಏನೇನಿದೆ ಇಲ್ಲಿಗೆ?
ಸರ್. ಡಸ್ಟ್ ಬೇಕು, ಹಾಲು ಬ್ಲಾಕ್ ಬೇಕು, ಮತ್ತು ಕಂಬಿ ಬೇಕು, ಸಿಮೆಂಟ್ ಬೇಕು,
ತುಂಬ ಮುಖ್ಯವಾದದ್ದು ಯಾವುದು?
ತುಂಬ ಮುಖ್ಯವಾದಂದ್ರೆ ಇದು ಮಳ್ಳು, ಕಂಬಿ.
ಡಸ್ಟು ಮತ್ತು ಮಳ್ಳು ಕಂಬಿ.
ಕಂಬಿ.
ಹೌದು, ದಯವಿಟ್ಟು ನಿಮ್ಮ ಕೈಲಾದಷ್ಟು ಕಂಬಿ 1 kg ಆಗಿರ್ಬೋದು, 1 ಮೂಟೆ ಸಿಮೆಂಟ್ ಆಗಿರ್ಬೋದು, 1 ಮೂಟೆ ಇದಾಗಿರ್ಬೋದು, ಡಸ್ಟ್ ಒಂದು ಲೋಟು ನಿಮ್ಮ ಕೈಲಾದಷ್ಟು ನೀವು ತಂದು ಕೊಟ್ಟರೆ ಒಳ್ಳೆಯದಾಗುತ್ತೆ.
ಹ್ಞೂ.
ನಿಮ್ಮ ಕಡೆಯಿಂದ 100 ಮಕ್ಕಳು ರೋಡಲ್ಲಿ ಬೀಳೋಬೋದು, ಆಶ್ರಮದಲ್ಲಿ ಒಂದು ಮನೆಗೆ ಬಂದು ಮಲ್ಕೋತಾರೆ
ಸೊ ಎಷ್ಟು ಜನಕ್ಕೆ ಕಟ್ಟೋಣ ಅಂತ ಪ್ಲ್ಯಾನ್ ಆಗಿರೋದು ಇದು?
ಸರ್. ಇದು 5,000ಕ್ಕಾಗಿದೆ.
ಹ್ಞೂ,
5,000ದಿಂದ ಇವಾಗ 3,000 ಜನ ಆರಾಮಾಗಿ ಮಲ್ಕೋಬೋದು.
ಆರಾಮ್. ಓಕೆ, ಅಂದರೆ ಅಲ್ಲಿ ಹಳೆ ಆಶ್ರಮದಲ್ಲಿ 150 ಜನ, ತುಂಬ ಇಕ್ಕಟ್ಟಾಗ್ತಾ ಇದೆ ಅಲ್ಲಿ.
ಹೌದು ಹೌದು, ಈಗ ಅದರಿಂದನೇ ಇದು ಕಟ್ತಾ ಇರೋದು ಇವಾಗ.
ಹ್ಞೂ,
ಅದರಿಂದಾಗಿನೇ ಈಗ ಜಾಗ ಸಾಲ ಇಲ್ಲ ಅಂದ್ಬಿಟ್ಟು ಇದು ಕಟ್ತಾ ಇರೋದು ಅಷ್ಟೇ.
Okay okay okay. So ಆರಾಮು ಇವಾಗ ಡಸ್ಟ್ ಎಲ್ಲ ಬರ್ತಾ ಇದೆ, ಜನಗಳು ಕೊಡ್ತಿದ್ದಾರೆ.
ಹಾಂ, ಬರ್ತಾ ಇದೆ ನೋಡಿ ಇವರು. ಅವ್ರು ಯಾರೋ ಒಬ್ಬ ಭಕ್ತಾದಿಗಳು ಕಳಿಸಿದ್ದಾರೆ.
ಹಾಂ.
ಒಂದು ಲೋಡ್ ನೋಡಲ್ಲಿ, ಅಲ್ಲಿ ಇನ್ನೊಂದು ಲೋಡ್ ಹಾಲು ಬ್ಲಾಕ್ ಇಳಿಸ್ತಾ ಇದೆ ನೋಡಿ ಇಲ್ಲಿ.
ಹ್ಞೂ, ಸ್ನೇಹಿತರೆ ನೋಡಿದ್ರ, ಪ್ರತಿಯೊಂದೂ ಮೆಟೀರಿಯಲ್ಸ್ ಎಲ್ಲ ಪ್ರತಿಯೊಂದೂ ಸಾಯೋವರೆಗೂ.
ಅವರು ಪಾಪ ಅವ್ರ ಮಗನಿಗೆ ಕಾಲಿಲ್ಲ, ಆದರೂ ಸಪೋರ್ಟ್ ಮಾಡಿದ್ದಾರೆ. ಒಂದು 500 ಇಟ್ಟಿಗೆ ಕೊಡಿಸಿದ್ದಾರೆ, ಹಳೆ ಬ್ಲಾಕ್ ಕೊಡಿಸಿದ್ದಾರೆ.
ಹ್ಞೂ, 500 ಇಟಿಕೆ. ಅವ್ರು ಅಲ್ಲಿದ್ದಾರಲ್ಲ ಅವರಾ?
ಹಾಂ, ಹೋದ್ರು ಅವ್ರು ಪಾಪ, ಆಟೋದಲ್ಲಿ ಬಂದಿದ್ರು ತಂದೆ
ಹೋದ್ರು ಹೋದ್ರು ಆಟೋದಲ್ಲಿ ಹೋದ್ರು ಅವರು.
ಹಾಂ
ಮಗ ಇಬ್ರುವೆ.
ಅವನಿಗೂ ಕಾಲಿಲ್ಲ ಅಲ್ವಾ, ಪ್ಲಾಸ್ಟಿಕ್ ಅಲ್ವಾ.
ಹ್ಞೂ.
ಮಗನ ಕಾಲಿಲ್ಲ ಪಾಪ. ಅಯ್ಯಪ್ಪ ಅಷ್ಟಾದ್ರೂ ಅಣ್ಣ ನೀವೇ ಕಷ್ಟದಲ್ಲಿದ್ದೀವಿ ಅಂತ ಹೇಳ್ತೀವಿ ಅಣ್ಣ, ನಾವೇನೋ ಕಷ್ಟದಲ್ಲಿದ್ದೀವಿ, ನಮಗಿಂತ ನೀವು ಕಷ್ಟದಲ್ಲಿಲ್ವಲ್ಲ ಅಣ್ಣ, ದೇವ್ರ ಮಕ್ಕಳು ಸಾಕಕ್ಕೆ ಅಂತ ಹೇಳಿ.
ಸೊ ಇದು ಯಾರಿಗೆ ಗೊತ್ತಾಗೋದಾಗೋದು, ತುಂಬ ಕಷ್ಟದಿಂದ ಬಂದಿರ್ತಾರೆ ಗೊತ್ತಾ, ಅಂಥವ್ರಿಗೆ ಇನ್ನೊಬ್ರು ಕಷ್ಟ ಗೊತ್ತಾಗುತ್ತೆ.
ಹಾಂ, ಹೌದೌದು.
ಸೊ ಅದರಿಂದ ನೋಡಿ ಅವ್ರಿಗೆ ಆಗಲ್ಲ. ಇವಾಗ ತುಂಬ ಕೈ ಕಾಲು ಎಲ್ಲ ಚೆನ್ನಾಗಿರುತ್ತೆ, ದುಡ್ಡೆಲ್ಲ ಇರುತ್ತೆ, ಕೋಟಿ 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 ದುಡ್ಡಿರುತ್ತೆ, ಬಟ್ ಅವ್ರು ಯಾರು ಬಂದು ನೋಡ್ತಾರೆ, ತಿರುಗಿ ನೋಡಲ್ಲ, ನಾನು ಯಾಕೆ ಮಾಡಲಿ, ನಾನು ಯಾಕೆ ಮಾಡಲಿ ಅಂತ.
ಅವ್ರು ಮಾಡಲ್ಲ, ಯಾರು ಮಾಡಲ್ಲ. ಎಂದು ಯಾರು ಬಂದು 1 ರೂಪಾಯಿ ಹೆಲ್ಪ್ ಮಾಡಲ್ಲ, ನೋಡ್ತಾರೆ ಅಷ್ಟೇ.
ಸೊ ನೋಡಿ, ಅವರು ಕಾಲಾಗಿಲ್ಲ ಅಂದರೂ ಬಂದ್ಬಿಟ್ಟು ಮಾಡಿ ಹೋದ್ರಲ್ಲ, ಅದು ಗ್ರೇಟು.
ಬಂದು ಮಾಡ್ಬಿಟ್ಟವ್ರೆ, ಅದು ಗ್ರೇಟ್.
ಸೊ ಅವ್ರಿಗೆ ಎಲ್ಲೋ ಒಂದು ಕಡೆ ಭಗವಂತ ಚೆನ್ನಾಗಿ ಇಟ್ಟಿರ್ತಾನೆ.
ಅದು ಇನ್ನೊಂದೇನು ಗೊತ್ತಾ, ಅವ್ರಿಗೆ ಮನ್ಸಿಗೆ ಅರ್ಥ ಆಗುತ್ತೆ ನಾವು ಎಷ್ಟು ಕಷ್ಟದಲ್ಲಿದ್ದೋ.
ಅದು ಇನ್ನೊಂದು, ಒಬ್ರು ಹೋಟ್ಲಲ್ಲಿ ಕೆಲಸ ಮಾಡೋನು, ಪ್ಲೇಟ್ ತೊಳೆದು ಆಯಪ್ಪ 10 ಮೂಟೆ ಸಿಮೆಂಟ್ ತಂದು, ಅಣ್ಣ ನಾನು ಒಂದು ಸಹಾಯ ಮಾಡ್ತೀನಿ, ನಾನು ಬಿದರ್ ಕಡೆ, ನಾನುವೇ ಬಿಹಾರ್ ಕಡೆನೂ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಣ್ಣ, ಬಿಹಾರ್ ಕಡೆನು ಅಂಗಡಿಯಿಂದ ತಂದು ಇಲ್ಲಿ ಕೊಟ್ಟು ಪಾಪ ಮಾತಾಡ್ಸ್ಕೊಂಡು, ಅಣ್ಣ ನನ್ನ ಕೈಲಾದಷ್ಟು ನಾವು ಮಾಡ್ತೀವಿ ಅಣ್ಣ, ನಾನು ಹಿಂದಿ ಗ್ಲಾಸ್ ತೊಳಿತಾ ಇದ್ದೀನಿ, ಹೋಟ್ಲ್ ಕೆಲಸ ಮಾಡ್ತಾ ಇದ್ದೀನಿ,
ಹಾಂ ಹಾಂ ಹ್ಞೂ ಹ್ಞೂ. ಬಿಹಾರು ನೋಡಿ. ಹ್ಞೂ ಹ್ಞೂ.
ಹಾಂ.
ಈ ಥರ ನನಗೊಂದು ಹೆಲ್ಪ್ ಮಾಡಬೇಕು ಅನ್ನೋದೊಂದು ಆಸೆ ಬಂತು.
ಹ್ಞೂ.
ನಾವು ನಾಳೆ ದಿವಸ ಎಲ್ಲರೂ ಹೋದ್ರು ನಮಗೊಂದು ಯಾರು ಒಂದು ದೇವರು ಒಳ್ಳೇದು ಮಾಡ್ತಾನೆ, ಒಂದು ಭಗವಂತ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ.
ಭಗವಂತ ಒಳ್ಳೇದು ಮಾಡ್ತಾನೆ. ಹ್ಞೂ ಹ್ಞೂ ಹ್ಞೂ.
ಅಯ್ಯಪ್ಪ ಪಾಪ ಮಾಡಿ ತಂದು ಕೊಟ್ಟು ಹೋದ್ರು ಪಾಪ ಇಲ್ಲಿಗೆ.
ನೋಡಿ, ಇದಕ್ಕೆಲ್ಲ ಬೆಲೆನೇ ಕಟ್ಟೋಕ್ಕಾಗಲ್ಲ ನಾವು, ಅಲ್ವಾ?
ಹೌದು, ಕರೆಕ್ಟ್.
ಇದಕ್ಕೆಲ್ಲ ಬೆಲೆನೇ ಕಟ್ಟೋಕ್ಕಾಗಲ್ಲ.
ನಮ್ಮ ಕರ್ನಾಟಕ ಜನಗಳು ಮಾಡ್ತಾ ಇರ್ತಾರೆ, ಆದ್ರೆ ಅವ್ರಿಗೂ ಅರ್ಥ ಆಗುತ್ತೆ ನೋಡಿ ಒಂದು ಆಶ್ರಮದಲ್ಲಿ ಅಂತ.
ನೆಂಟರಲ್ಲಿ ಈ ಕಬ್ಬಣ ತಂದು ಕೊಟ್ಟು ಹೋದ್ರು ಅಮ್ಮ ಲೇಡೀಸು.
ಲೇಡೀಸು.
10 ಮೂಟೆ ಸಿಮೆಂಟು, ಒಂದು 200 kg ಕಬ್ಬಣ ತಂದು ಕೊಟ್ಟು ಹೋದ್ರು.
ಹ್ಞೂ.
ನನಗೆ ಶನ್ಮಾತ್ಮ ಇನ್ನೂ ಒಂದು ಸ್ವಲ್ಪ ಒಳ್ಳೇದು ಮಾಡಿದ್ರೆ ಇನ್ನೂ ನನ್ನ ಕೈಲಾದಷ್ಟು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಂದು ಕೊಟ್ಟು ಹೋಗಿದ್ದಾರೆ.
ಹಾಂ. ಹ್ಞೂ.
ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಪಾಪ, ಅವ್ರ ಕುಟುಂಬ ಚೆನ್ನಾಗಿಕ್ಕಿರಲಿ.
ನೋಡಿ, ನಾವು ದುಡ್ದಿದ್ದು ಯಾವುದು ನಮ್ಮ ಜೊತೆ ಬರಲ್ಲ, ನಾವು ಮಾಡಿರೋ ಒಂದು ಒಳ್ಳೆ ಪುಣ್ಯದ ಕೆಲಸಗಳೇ ನಮ್ಮ ಜೊತೆ ಬರೋದು. ಸೊ ಪ್ರತಿಯೊಬ್ಬರು ಕರ್ನಾಟಕ ಜನತೆಗೆ ಹೇಳೋದೊಂದೇ, ನೋಡಿ, ತುಂಬ ಕಷ್ಟದಿಂದ ಒಂದು ಆಶ್ರಮ ನಿರ್ಮಾಣ ಆಗ್ತಿದೆ. ಪ್ರತಿಯೊಬ್ಬರೂ ಬಂದು ನಿಮ್ಮ ಕೈಯಲ್ಲಾದ ಒಂದೊಂದು ರೂಪಾಯಿ ಸಹಾಯನೋ, ಹಾಲೋ ಬ್ಲಾಕ್ಸು, ಕಂಬಿಗಳು, ಸಿಮೆಂಟು, ಏನೋ ಒಂದು ಸಹಾಯ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ.
ಅವ್ರ ಕೈಲಾಗಿದೆ ಅವರು, ನಾವು ಅದೇ ಕೊಡ್ಸಿ ಇದೇ ಕೊಡ್ಸಿ ಅಂತ ಕೇಳಕ್ಕಲ್ಲ, ಅವ್ರ ಕೈಲಿ ಏನಾಗುತ್ತೋ ಅದು ಮಾತ್ರ.
ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದು ಒಂದು ಮೂಟೆ ಸಿಮೆಂಟ್ ಆದರೂ ಓಕೆ.
ಇಲ್ಲ ಅವ್ರಿಗಾಗ್ಲಂದ್ರೆ ಇನ್ನೊಬ್ರಿಗೊಬ್ರು ಶೇರ್ ಮಾಡಿದ್ರು ಕೂಡ ಅವ್ರಾದ್ರೂ ಇನ್ನೊಬ್ರು ನೋಡ್ಬಿಡೋದ್ರು ಕೊಡಿಸ್ತಾರೆ.
ಹ್ಞೂ. ನಿಮ್ಮ ಕೈಯಿಂದ ಆಗಿಲ್ಲ ಅಂದರೂ ಪರವಾಗಿಲ್ಲ, ಇನ್ನೊಬ್ರಿಗೆ ನೀವು ಆ ವಿಡಿಯೋನ ಶೇರ್ ಮಾಡಿದ್ರೆ ಸಾಕು, ಇನ್ನೊಬ್ರು ಯಾರಿಗೋ ಒಂದು ತಲುಪಿ ಒಂದು ಎಮ್ ಸ್ಯಾಂಡೋ, ಇಟ್ಕೆನೋ, ಹಾಲೋ ಬ್ಲಾಕು, ಕಂಬಿನೋ ಕೊಟ್ಟು ಕಳಿಸಿದ್ರೆ
ಇನ್ನೊಬ್ರು ಶೇರ್ ಮಾಡಿ ಅವ್ರಾದ್ರೂ ನೋಡ್ಬಿಡೋದ್ರು ಕಳಿಸ್ತಾರೆ. ಅವ್ರು ಕಳಿಸ್ತಾರೆ ನೋಡಿ ವಿಡಿಯೋ ನೋಡಿ ಕಡೆ
ಈ ಆಶ್ರಮ ಆದಷ್ಟು ಬೇಗ ನಿರ್ಮಾಣ ಆಗುತ್ತೆ.
ನಿರ್ಮಾಣ ಆಗಿ ಯಾರು ರೋಡಲ್ಲಿ ಮನೆ ಕೊಳ್ದಿರ ಇದ್ದಂಗೆ ಒಂದು ಜನಸ್ನೇಹಿ ಯೋಗೇಶ್ ಅಣ್ಣರು ಇದು ಮಾಡ್ತಾವ್ರಂದ್ರೆ ಅದು ತುಂಬಾ ಸಮಾಜೀವಿ ಕಷ್ಟಗಳು ನಡೀತಾ ಇರೋದು.
ನೋಡಿ, ಒಂದು 30-40 ಸೈಟಲ್ಲಿ ಮನೆ ಕಟ್ಟೋಕ್ಕೆ ಕೋಟ್ಯಾಂತರ ರೂಪಾಯಿ ಬೇಕು
ಮನೆ ಕಟ್ಬೇಕಾದ್ರೆ ತುಂಬಾ ಕೋಟ್ಯಾಂತರ ರೂಪಾಯಿ ಬೇಕು. ಅವ್ರು ಇಷ್ಟು ರೀ, ಅವ್ರು ಯಾರಿಗೋಸ್ಕರ ಮಾಡ್ತಾರೆ ಅಂದ್ರೆ ಅವ್ರು ಮಾಡ್ತಾರೆ ಜನಗಳಿಗೇನೆ.
ಜನಗಳು.
ಅವ್ರಿಗೇನ್ ಗೊತ್ತ ಮನ್ಸಲ್ಲಿರೋದು, ಯಾರು ರೋಡಲ್ಲಿ ಮನೆ ಹೋಗ್ಬಾರ್ದು, ಯಾರು ರೋಡಲ್ಲಿ ಇರ್ಬಾರ್ದು. ಅವ್ರು ನೋಡ್ರಿ ಇವತ್ತು ನಮ್ಮ ಆಶ್ರಮದಲ್ಲಿ ನೋಡ್ರಿ ರಾಜರಿದ್ದಂಗೆ ಅವ್ರ ಕಣ್ರಿ ದೇವ್ರ ಮಕ್ಕಳು.
ಹ್ಞೂ, ಹೌದು.
ಹಾ
ರಾಜರಂಗೆ ಅವ್ರ ಮನೇಲಿ ಇದ್ರೋ ಇಲ್ವೋ ಗೊತ್ತಿಲ್ಲ, ಬಟ್ ಇವಾಗ ನೋಡಿ 150 ಜನರ ಹತ್ರ ನೀವು ಒಬ್ಬರ ಹತ್ರ ಹೋಗಿ ಕೇಳಿದ್ರು ನನಗೆ ಅದಿಲ್ಲ ಇದಿಲ್ಲ ಅಂತ ಯಾವತ್ತು ಹೇಳ, ಎಲ್ಲನೂ ಸಿಗುತ್ತೆ.
ನೋಡಿ ನಮ್ಮ ಆಶ್ರಮದಲ್ಲಿ ನೀವು ನೋಡ್ರಿ, ನಮ್ಮ ಆಶ್ರಮದಲ್ಲಿ ಇವತ್ತವರೆಗೂ ಪ್ರತಿ ಅವ್ರಿಗೆ ಏನ್ರಿ ಮಾತ್ರೆ ಟೈಮ್ ಸರಿ ಟ್ಯಾಬ್ಲೆಟ್ಗಳು ಮೆಡಿಕಲೇ ಅದೇ ಒಳಗಡೆ.
ಪ್ರತಿಯೊಂದು ಮನೆಯಲ್ಲಿ ಮೆಡಿಕಲ್ ಸ್ಟೋರೇ ಇದೆ.
3 ಟೈಮ್ ಬೆಳಿಗ್ಗೆ ತಿಂಡಿ, ಬೆಳಿಗ್ಗೆ 7 ಗಂಟೆಗೆ ಕಾಫಿ ಟೀ ಬ್ರೆಡ್ಡು, ಮಧ್ಯಾಹ್ನ 1:30 ಊಟ, ತಿರ್ಗಾ 4 ಗಂಟೆ ಕಾಫಿ ಬಿಸ್ಕೆಟು, ತಿರ್ಗಾ 7:30 8 ಗಂಟೆಗೆಲ್ಲ ಊಟ.
ಹ್ಞೂ.
ಯಾರ್ರೀ ಮಾಡ್ತಾರೆ ಈ ಕಾಲದಲ್ಲಿ?
ಯಾರು ಮಾಡ್ತಾರೆ? ಹೌದು, ಯಾರು?
ಗೊತ್ತಿರೋರಿಗೆ ಮನೇಲಿರೋ 4 ಜನಕ್ಕೆ ಅನ್ನ ಹಾಕಲಿಕ್ಕೆ ಕಷ್ಟ, ಹಿಂದೆ ಮುಂದೆ ನೋಡ್ತಾರೆ. 160 ಜನ
ಓಕೆ, ಪ್ರತಿಯೊಬ್ರಿಗೂ ತುಂಬ thanks video ನೋಡಿದ್ದಕ್ಕೆ. ನೋಡಿ, ಆಶ್ರಮ ಕಟ್ಟಡ ನಿರ್ಮಾಣ ಶುರುವಾಗಿದೆ. ದಯವಿಟ್ಟು ಪ್ರತಿಯೊಬ್ಬರೂ ನಿಮ್ಮ ಕೈಯಲ್ಲಾದ 1 ರೂಪಾಯಿ ಸಹಾಯ ಆಗ್ಬೋದು, ಒಂದು ಹಾಲೋ ಬ್ಲಾಕ್ ಹಾಕ್ಬೋದು, ಒಂದು ಇಟ್ಟಿಗೆ ಆಗ್ಬೋದು, ಏನೋ ಒಂದು ಕಂಬಿನ ಆಗ್ಬೋದು, ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿದ್ರೆ ದೇವ್ರ ಮಕ್ಕಳು ಆರಾಮಾಗೆ ಬದುಕ್ತಾರೆ.
ಏನೋ ಕೈಲಾಗಿದಷ್ಟು.
ಸೊ ತುಂಬ thanks ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ. ಸೊ ನಿಮ್ಮ ಕೈಯಲ್ಲಾದ ಸಹಾಯ ನೀವು ಮಾಡಿ. ಲಾಸ್ಟಲ್ಲಿ ಸ್ಕ್ಯಾನರು ಹಾಕಿರ್ತೀವಿ, ಆ ಸ್ಕ್ಯಾನರ್ ನಿಮ್ಗೆ ಬೇಕಾದ ಸಹಾಯ ಮಾಡಿ. ಸೊ ತುಂಬ thanks ಪ್ರತಿಯೊಬ್ರಿಗೂ. See you, bye.